ಸ್ನೇಹಿತರೆ ನಮಸ್ಕಾರ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬೆಟ್ಟಹಳ್ಳಿ ಮಠದಲ್ಲಿ ಜನವರಿ ಐದರ ಭಾನುವಾರ ಸಂಜೆ ಏಳು ಗಂಟೆಗೆ ಮಠದ ಆವರಣದಲ್ಲಿ ನಡೆಯುವ ಹಳೆ ವಿದ್ಯಾರ್ಥಿಗಳು ಮತ್ತು ಹಿತೈಷಿಗಳ ವಾರ್ಷಿಕ ಸಮಾವೇಶ. ಈ ಕಾರ್ಯಕ್ರಮದಲ್ಲಿ ಎಲ್ ವಿ ಟ್ರಾವೆಲ್ಸ್ನ ಸಂಸ್ಥಾಪಕರಾದ ಎಲ್ ವಿ ಪರಮಶಿವಯ್ಯ ಅವರಿಗೆ ಉರಿಲಿಂಗೇಶ್ವರ ಪ್ರಶಸ್ತಿ ಪ್ರದಾನ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಬರುವ ಭಕ್ತರಿಗೆ ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಮನರಂಜನೆ ನಡೆಯಲಿದೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದೇ ಭಾನುವಾರ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಶ್ರೀ ಉರಿಗದ್ದಿಗೇಶ್ವರ ಕ್ಷೇತ್ರ ಶ್ರೀ ಬೆಟ್ಟಳ್ಳಿ ಮಠದಲ್ಲಿ ಶ್ರೀ ಉರಿಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಹಾಗೂ ಹಳೆ ವಿದ್ಯಾರ್ಥಿಗಳ ಹಾಗೂ ಹಿತೈಷಿಗಳ ವಾರ್ಷಿಕ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಶುಭ ಕಾರ್ಯಕ್ರಮದಲ್ಲಿ ಉರಿಲಿಂಗ ಶ್ರೀ ಪ್ರಶಸ್ತಿಯನ್ನ ಸಮಾಜ ಸೇವಕರು, ಉದ್ಯಮಿಗಳು ಆದಂತಹ ಎಲ್ ವಿ ಪರಮಶಿವಯ್ಯನವರಿಗೆ ನೀಡಲು ನಿಶ್ಚಯಿಸಿದೆ. ಅದೇ ರೀತಿ ಶ್ರೀ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಮಹನೀಯರಿಗೆ ಗುರುರಕ್ಷಾ ಕಾರ್ಯಕ್ರಮವನ್ನು ಹಾಗೂ ಈ ಭಾಗದ ಹಿರಿಯ ಮುತ್ತೈದೆಯರಿಗೆ ಶ್ರೀ ಕ್ಷೇತ್ರದಿಂದ ಗೌರವ ಸಮರ್ಪಣಾ ಶುಭ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಶುಭ ಸಮಾರಂಭಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಸಮಯ ಸಂಜೆ ಏಳು ಗಂಟೆಗೆ ಈ ಸಮಾರಂಭ ಪ್ರಾರಂಭವಾಗುತ್ತದೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಕೇಳಿದ್ರಲ್ಲ ಸ್ನೇಹಿತರೆ, ನಿಮ್ಮ ಬದುಕಿನಲ್ಲಿ ಹಲವಾರು ಜಂಜಾಟದಲ್ಲಿ ನೀವು ತಲ್ಲೀನರಾಗಿರ್ತೀರಾ. ಒಮ್ಮೆ ಈ ಮಠಕ್ಕೆ ಬಂದು ಅಲ್ಲಿನ ಸ್ವಾಮೀಜಿಯವರ ಆಶೀರ್ವಾದ ಪಡೆಯೋದ್ರ ಜೊತೆಗೆ ಮಕ್ಕಳೊಂದಿಗೆ ಬೆರೆತು ನೀವು ಕೂಡ ನಿಮ್ಮ ಮನಸ್ಸಿಗೆ ಸಂತೋಷ ಕೊಡಬೇಕಾಗಿದೆ. ದಯವಿಟ್ಟು ಸಂಜೆ ಏಳು ಗಂಟೆಗೆ ಭಾನುವಾರ ಐದನೇ ತಾರೀಕು ಮಿಸ್ ಮಾಡದೆ ಬರ್ತಿರಲ್ಲ. ಬಂಧುಗಳೇ, ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ಕಳಂಕ ಗುರುವೆಂದು ನಿಖಿಲ ಶಾಸ್ತ್ರವ ಪೇಳುತ್ತಿರಲರಿದನು. ಎರಗಂಬಳಿಯ ಸಿದ್ಧ ವರಲಿಂಗ ನಾಮದಿಂ ಅರನೆ ನೀ ನನಗೆ ದೀಕ್ಷೆಯ ಮಾಡಿದೆ.